Gadag ಜಿಲ್ಲೆಯ ಮಾಚೇನಹಳ್ಳಿಯಲ್ಲಿ ಮಕ್ಕಳ ದಿನಾಚರಣೆಯನ್ನ ವಿಶಿಷ್ಟ ರೀತಿಯಲ್ಲಿ ಸಂಭ್ರಮಿಸಲಾಯಿತು. ಈ ಸಂಭ್ರಮಕ್ಕೆ ಪೋಷಕರು, ಶಿಕ್ಷಕರು ಸಾಕ್ಷಿಯಾಗಿದ್ದರು. ಮಕ್ಕಳಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಈ ನಿಟ್ಟಿನಲ್ಲಿ ಪಠ್ಯ ಚಟುವಟಿಕೆ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿಶೇಷ ಸಾಧನೆ ಮಾಡಿದ ಮಕ್ಕಳನ್ನು ಶಿಕ್ಷಕರು ಅಭಿನಂದಿಸಿದರು. ಇದೇ ವೇಳೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾದ ಮಕ್ಕಳನ್ನು ಪುರಸ್ಕರಿಸಲಾಯಿತು. ಶಾಲಾ ಶಿಕ್ಷಕರು, ಮಕ್ಕಳು, ಪೋಷಕರು ಸೇರಿ ಮಕ್ಕಳ ದಿನಾಚರಣೆ ಸಂಭ್ರಮಕ್ಕೆ ರಂಗು ತುಂಬಿದರು.
ಎಷ್ಟು ಜವಾಬ್ದಾರಲ್ಲ, ಅದಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿ ಯಾರಿಗೆ ಅಂದ್ರೆ ಪಾಲಕರಿಗಿದೆ ಅಂತಕ್ಕಂಥ ಒಂದು ಅರ್ಥದಲ್ಲಿ ಗುರುಮಾತೆಯರು ಮಾತನಾಡಿದ್ದಾರೆ. ಜೊತೆಗೆ ಮಕ್ಕಳನ್ನ ಕೇವಲ ಮಕ್ಕಳಾಗಿ ಇರ್ಲಿಕ್ಕೆ ಬಿಡಲಾರ್ದೆ ಭವಿಷ್ಯದ ಮಾನವ ಸಂಪನ್ಮೂಲವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಮಹೋದ್ದೇಶವನ್ನ ನಮ್ಮ ಸರ್ಕಾರ, ಘನ ಸರ್ಕಾರ ಹೊಂದಿದೆ. ಅದಕ್ಕಾಗಿ ಏನು ಸೌಲಭ್ಯಗಳು ಬೇಕೋ ಶಿಕ್ಷಣಕ್ಕೆ, ಮಗುವಿಗೆ ಕಲೀಲಿಕ್ಕೆ ಮತ್ತು ಬಹಳಷ್ಟು ಕಂಫರ್ಟಬಲ್ ಆಗಿ ಬದುಕಲಿಕ್ಕೆ ಏನು ಸೌಲಭ್ಯಗಳು ಬೇಕು, ಎಲ್ಲಾ ಸೌಲಭ್ಯಗಳನ್ನ ಬಹಳಷ್ಟು ಪ್ರಯಾರಿಟಿ ರೂಪದಲ್ಲಿ ಸರ್ಕಾರ ಕೊಡ್ತಾ ಇದೆ. ಆ ಒಂದು ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಂಡು ಮಕ್ಕಳು ತಮ್ಮ ಉದ್ದೇಶಗಳನ್ನ ಈಡೇರಿಸ್ಕೋಬೇಕು, ಕುಟುಂಬಕ್ಕೆ, ಸಮಾಜಕ್ಕೆ, ಆ ಮೂಲಕ ದೇಶಕ್ಕೆ ಒಂದು ಸಂಪನ್ಮೂಲವಾಗಿ ಬದಲಾಗಬೇಕು ಅಂತಕ್ಕಂಥ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥ ಗುರುಮಾತೆಯರಿಗೆ ಧನ್ಯವಾದಗಳು.